ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯವರ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ 2025ರ ಫೆಬ್ರವರಿ ಮಾಸದ ಭವಿಷ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಹೃದಯ ರಾಶಿ ಅಂತ ಹೇಳ್ತೀವಿ. ಆ ರಾಶಿಯಾದಂತಹ ಕರ್ಕಾಟಕ ರಾಶಿಯ ಬಗ್ಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೇನೆ. ವೀಕ್ಷಕರೇ, ಈ ಕರ್ಕಾಟಕ ರಾಶಿ ಗುಣವಿಶೇಷತೆಗಳನ್ನು ನಿಮಗೆ ತಿಳಿಸುವಂಥದ್ದು ಮುಖ್ಯವಾಗಿರುತ್ತೆ. ಯಾಕೆಂದರೆ ಈ ಕರ್ಕಾಟಕ ರಾಶಿಯವರು ಸದಾ ಹೆಂಗರಳಿನಲ್ಲಿ ಕೂಡಿತಕ್ಕಂಥವ್ರಾಗ್ತಾರೆ. ಹೆಂಗರಳು ಅಂತ ಹೇಳ್ತೀವಿ ಆಡು ಭಾಷೆಗಳಲ್ಲಿ, ಗ್ರಾಮೀಣ ಭಾಷೆಗಳಲ್ಲಿ. ಒಂದು ಹೆಣ್ಣಿನ ಮನಸ್ಸು ಹೇಗೆ ಪ್ರಫುಲ್ಲವಾಗಿರುತ್ತೋ ಅಥವಾ ಒಂದು ಸ್ತ್ರೀಯ ಮನಸ್ಸು ಹೂವಿನಂತೆ ಹೇಗಿರುತ್ತೋ ಅದೇ ರೀತಿ ಈ ಕರ್ಕಾಟಕ ರಾಶಿಯವರ ಮನಸ್ಸು ಇರುತ್ತೆ. ಎಲ್ಲೋ ಒಂದು ಕಡೆ ಕಠೋರತೆವಾಗಿ ಕಂಡರೂ ಕೂಡ ಅವರ ಒಳಗಡೆ ಅಂತರಂಗದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಕೂಡ ಒಂದು ಸಮಾಧಾನತೆಯನ್ನು ಅಥವಾ ಸಾಮ್ಯತೆಯಿಂದ ನೋಡ್ತಕ್ಕಂಥ ಜಾತಕದವರಾಗ್ತಾರೆ. ಈ ಕರ್ಕಾಟಕ ರಾಶಿಯವರು ಸದಾ ಪ್ರಯತ್ನಶೀಲರಾಗ್ತಾರೆ ಮತ್ತು ಯಾವುದೋ ಒಂದು ಕಾರಣಕ್ಕೆ ಅವರ ಇಚ್ಛೆಯನ್ನು ಪೂರ್ಣ ಮಾಡ್ಕೊಳ್ಳೋಕ್ಕೆ ಯಾವುದೋ ಮಾರ್ಗದಲ್ಲಿ ಕೂಡ ಹೋಗುವಂಥವ್ರಾಗ್ತಾರೆ. ತಮ್ಮ ಇಚ್ಛೆ ಯಾವುದೇ ಆಗಬಹುದು, ಕಾಮಿಚ್ಛೆಯಾಗಬಹುದು, ತಮ್ಮ ಸಂಪತ್ತಿನ ಇಚ್ಛೆ ಆಗಬಹುದು, ಇಂಥ ಇತ್ಯಾದಿಗಳಲ್ಲಿ ಸ್ವಲ್ಪ ಇಚ್ಛಾಧಾರಿಗಳು ಅಂತ ಹೇಳ್ತೀವಿ. ಯಾಕೆಂದರೆ ಈ ರಾಶಿಗೆ ಕುಜನು ನೀಚನಾಗ್ತಾನೆ. ಇದರ ಅರ್ಥ ಏನು ಅಂದರೆ, ಈ ರಾಶಿ ಕುಜ ನೀಚನಾಗ್ತಾನೆ ಅಂದರೆ ಚಂದ್ರ ಮತ್ತು ಕುಜ, ಈ ರಾಶಾಧಿಪತಿ ಚಂದ್ರನಾಗಿದ್ದು ಅದಕ್ಕೆ ನೀಚನಾಗತಕ್ಕಂಥ ಏನು ಕುಜ ಇರ್ತಾನೆ. ಆದರೆ ಗುರು ಉಚ್ಚನಾಗ್ತಾನೆ ಈ ರಾಶಿಯವರಿಗೆ. ಗುರು ಉಚ್ಚನಾಗ್ತಕ್ಕಂಥ ರಾಶಿ ಆಗಿರೋದ್ರಿಂದ ಇಲ್ಲಿ ಗಜಕೇಶ್ವರಿ ಯೋಗತ್ವವನ್ನು ಹೊಂದಿದಂಥ ರಾಶಿ ಆಗಿರುತ್ತೆ. ಈ ರಾಶಿಯವರು ಆದಷ್ಟು ಮಧ್ಯಮ ವರ್ಗದವರು ಹೆಚ್ಚಾಗಿರ್ತಾರೆ. ಯಾಕೆಂದರೆ ಆರಕ್ಕೆ ಇರಲಿಲ್ಲ ಮೂರಕ್ಕೆ ಇಳಿಲಿಲ್ಲ ಅನ್ನತಕ್ಕಂಥ ವ್ಯಕ್ತಿ ಆಗ್ತಾರೆ, ಪ್ರಯತ್ನಶೀಲರಾಗ್ತಾರೆ. ಧನವಂತರಾಗಿದ್ದರೂ ಸಹ ಅವರ ಸಾಮಾನ್ಯ ವರ್ಗದವರಾಗಿ ಕಾಣಿಸ್ತಾರೆ. ಅವರಲ್ಲಿ ಆಡಂಬರತೆಯನ್ನು ಕಡಿಮೆ ಆಗಿರುತ್ತೆ. ಅವರು ಧನವನ್ನು ಹೇಗೆ ಬಳಸಬೇಕು ಅಂತಕ್ಕಂಥ ಅರ್ಥ ಮಾಡಿಕೊಂಡಿರ್ತಾರೆ. ಅದರ ಜೊತೆಯಲ್ಲಿ ಈ ರಾಶಿಯವರು ಯಾರನ್ನಾದರೂ ನಂಬುವಂಥ ಪ್ರಯತ್ನದಲ್ಲಿ ಇದ್ದ ಪಕ್ಷದಲ್ಲಿ ಹೇಗೆ ನಂಬುತ್ತಾರೆ ಅನ್ನುವಂಥದ್ದನ್ನು ಬೇರೆಯವರಿಂದ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅಂದರೆ ಆ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಆ ವ್ಯಕ್ತಿಯಿಂದ ತಿಳ್ಕೊಂಡು ಸರಿ ಅನ್ನುವಂಥದ್ದಾದರೆ ಮಾತ್ರ ನಂಬಿ ಆ ವ್ಯಕ್ತಿ ಬಗ್ಗೆ ಮುಂದುವರಿಯುವಂಥದ್ದಾಗುತ್ತೆ. ಮತ್ತು ಇವರು ಕೆಲವೊಂದು ವಿಷಯಗಳನ್ನು ಗುಪ್ತವಾಗಿ ಇಡುವಂಥ ಪ್ರಯತ್ನ, ಯಾಕಂದರೆ ಇದು ಜಲಚರ ರಾಶಿ ಆಗಿರುತ್ತೆ. ಈ ಜಲಚರ ರಾಶಿ ಆಗಿರೋದ್ರಿಂದ ಇಲ್ಲಿ ಕೆಲವೊಂದು ಗುಟ್ಟುಗಳು, ಯಾಕಂದರೆ ನೀವು ಸಮುದ್ರದ ಆಳದಲ್ಲಿ ಏನಿದೆ ಅನ್ನುವಂಥದ್ದು ಇನ್ನೂ ಕೂಡ ಕೆಲವೊಬ್ಬರಿಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಅದಕ್ಕೆ ನೀರಿನ ಆಳ ಮತ್ತು ಸ್ತ್ರೀಯರ ಮನಸ್ಸು ಜೊತೆಗೆ ಈ ಅಶ್ವ ಅಂದರೆ ಕುದುರೆಯ ನೆಲೆಯನ್ನು, ಕುದುರೆಯ ಗುಣವನ್ನು ಕಂಡುಹಿಡಿಯೋದಕ್ಕೆ ಭಾರಿ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗಿರೋದ್ರಿಂದ ಈ ಕರ್ಕಾಟಕ ರಾಶಿಯವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವರ ಆಲೋಚನೆಗಳು ನಮ್ಮ ಮುಂದೆ ಬಹಳಷ್ಟು ವಿಶಾಲವಾಗಿ ಚೆನ್ನಾಗಿ ಕಂಡರೂ ಕೂಡ ಈ ವ್ಯಕ್ತಿ ಅಂತರಂಗದಲ್ಲಿ ಬೇರೆ ರೀತಿಯೇ ವರ್ತಿಸ್ತಕ್ಕಂಥವ್ರಾಗ್ತಾರೆ. ಹೀಗಿರೋದ್ರಿಂದ ಕರ್ಕಾಟಕ ರಾಶಿಯವರು ತಮ್ಮಲ್ಲಿ ಯಾವುದೋ ಒಂದು ರೀತಿಯ ಒಂದು ಹೃದಯ ವೈಶಾಲ್ಯತೆಗಳನ್ನು ಹೊಂದಿದವರಾಗಿರುತ್ತಾರೆ ಮತ್ತು ಎಲ್ಲರನ್ನೂ ಸಂತೃಪ್ತಿಗೊಳಿಸ್ತಕ್ಕಂಥವ್ರಾಗ್ತಾರೆ. ಮತ್ತು ಗುರುಚಂದ್ರನ ಸಂಯೋಗದ ರಾಶಿಯಾಗಿರೋದ್ರಿಂದ ಇಲ್ಲಿ ಉಚ್ಚ ಗ್ರಹಗಳು ಬಹಳಷ್ಟು ಉತ್ತಮವಾದಂಥ ಗ್ರಹಗಳಾಗಿರೋದ್ರಿಂದ ಮನೋಕಾರಕ ಮತ್ತು ಜೀವಕಾರಕತ್ವದವನ್ನು ಹೊಂದಿರತಕ್ಕಂಥ ಈ ರಾಶಿಯಾಗುತ್ತೆ. ಮತ್ತು ರಕ್ತಕಾರಕವನ್ನು ಅಂದರೆ ರಕ್ತಕ್ಕೆ ಕಾರಕನಾದಂಥ ಕುಜನ ಒಂದು ಅಲ್ಲಿ ನೀಚತ್ವ ಹೊಂದಿರೋದ್ರಿಂದ ಈ ರಾಶಿಯವರಿಗೆ ಸಹಜವಾಗಿ ಆರೋಗ್ಯದ ಎಫೆಕ್ಟ್ಗಳಾಗುವ ಸೂಚನೆ ಇರುತ್ತೆ. ಸಹಜವಾಗಿ ಆರೋಗ್ಯದಲ್ಲಿ ತೊಂದರೆಗಳನ್ನು ಬರುವಂಥದ್ದು. ಮತ್ತು ಈ ರಾಶಿಯವರಿಗೆ ಸಹಜವಾಗಿ ಆರೋಗ್ಯದ ತೊಂದರೆ ಬರುತ್ತೆ ಅಂತ ಗೊತ್ತಾಗಲೂ ಕೂಡ ಕೆಲವೊಂದು ಸಾರಿ ತಪ್ಪುಗಳನ್ನು ಮಾಡುವಂಥದ್ದಾಗುತ್ತೆ. ಅಂದರೆ ಈ ಅಸಮತೋಲನೆಯಿಂದ ಇರ್ತಕ್ಕಂಥ ಈ ಲೈಂಗಿಕ ಕ್ರಿಯೆಗಳನ್ನು ಈ ವ್ಯಕ್ತಿಗಳು ಮಾಡಿದಾಗ ಇವರಿಗೆ ರಕ್ತದಲ್ಲಿ ಕೊರತೆಗಳು ಉಂಟಾಗೋದ್ರ ಜೊತೆಗೆ ಅಲ್ಲಿ ರಕ್ತದ ನಂಜನ್ನು ಕೂಡ ಪಡೆಯುವಂಥ ಯೋಗ ಆಗುತ್ತೆ. ಇಂಥ ಒಂದು ಸಂದರ್ಭವನ್ನು ಅವಕಾಶ ಈ ಕರ್ಕಾಟಕ ರಾಶಿ ಮಾಡಿಕೊಡಬಾರ್ದು. ಹಾಗಿರೋದ್ರಿಂದ ಅವರು ಆದಷ್ಟು ತಮ್ಮ ರಕ್ತವನ್ನು ಶುದ್ಧೀಕರಣವಾಗಿಟ್ಟುಕೊಳ್ಳತಕ್ಕಂಥ ಪದಾರ್ಥಗಳಾಗಬಹುದು, ವ್ಯಾಯಾಮ ಆಗಬಹುದು, ಧ್ಯಾನ ಮೆಡಿಟೇಷನ್ ಆಗಬಹುದು, ಅಥವಾ ಈ ರೀತಿಯಾದಂಥ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಕರ್ಕಾಟಕ ರಾಶಿ ತಿಳಿಸುವಂಥದ್ದು. ಆದರೆ ಈ ಮಾಸದಲ್ಲಿ ಅಂದರೆ ಫೆಬ್ರವರಿ ಮಾಸದಲ್ಲಿ 2025ರ ಸಂದರ್ಭದಲ್ಲಿ ಈ ಕರ್ಕಾಟಕ ರಾಶಿಗೆ ಯಾವ ಫಲಗಳು ದೊರಕುತ್ತೆ ಅನ್ನುವಂಥದ್ದನ್ನು ಹೇಳಬೇಕಾದ್ರೆ, ಈಗ ಗುರು ಬಂದ್ಬಿಟ್ಟು ವಕ್ರನಾಗಿದ್ದುಕೊಂಡು ಏಕಾದಶಿ ಮನೆಯಲ್ಲಿದ್ದಾನೆ. ಹಣವನ್ನು ನೀವು ಬೇಡ ಅನ್ನೋದ್ರೂ ಕೂಡ ಹೇಗಾದರೂ ಬರ್ತಾ ಇರುತ್ತೆ. ಆದರೆ ಬಂದ ಹಣವನ್ನು ಬಳಸೋ ರೀತಿ ಸ್ವಲ್ಪ ವ್ಯತ್ಯಾಸಗಳಾಗಿದ್ದರೂ ಸ್ವಲ್ಪ ತಾವು ಯೋಚನೆ ಮಾಡ್ತೀರಿ. ಯಾಕಂದರೆ ವ್ಯಯದಲ್ಲಿ ಕುಜ ಇದ್ದಾನೆ, ಅವನು ವಕ್ರನಾಗಿದ್ದಾನೆ. ಅಲ್ಲಿ ನೀಚನಾಗತಕ್ಕಂಥ ಆ ಮನೆಗೆ ನೀಚನಾಗತಕ್ಕಂಥ ಕುಜ 12ನೇಲಿದ್ದಾಗ ಏನಾಗ್ಬಿಡುತ್ತೆ, ಅನಾವಶ್ಯಕವಾದ ಕೆಲವು ವಸ್ತುಗಳನ್ನು ನೀವು ಖರೀದಿ ಮಾಡುವಲ್ಲಿ ದೋಷಗಳಾಗಬಹುದು. ಭೂಮಿ ಇರಬಹುದು, ಅಲ್ಲಿ ತೊಂದರೆಗಳಾಗಬಹುದು. ನೀವು ಕೊಟ್ಕೊಳ್ಳಿಕ್ಕೆ ಹೋಗ್ತೀರಾ, ಅಲ್ಲಿ ಅಡ್ವಾನ್ಸ್ ಕೊಡ್ತೀರಾ, ಅಥವಾ ಯಾವುದೋ ರೀತಿಯ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನಂಬಿಕೆ ಇರುತ್ತೆ, ಆದರೆ ಅಲ್ಲಿ ಮೋಸ ಅನ್ನುವಂಥದ್ದಾಗಬಹುದು. ಅರ್ಥಾತ್ ಅದು ಲಿಟಿಗೇಷನ್ ರೂಪದಲ್ಲಿರಬಹುದು, ಅಂದರೆ ವಾದ ವಿವಾದಗಳಿಂದ ಕೂಡಿದಂಥ ಪ್ರಾಪರ್ಟಿ ಆಗಿರಬಹುದು. ಅಂಥದ್ರಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಹಾಗಾಗಿ ಧನವನ್ನು ಸ್ವಲ್ಪ ವಾಪಸ್ ಬರೋದು ಸ್ವಲ್ಪ ಕಷ್ಟ ಆಗಬಹುದು. ಈ ಮಾಸದಲ್ಲಿ ಅಂಥ ಒಂದು ಸಾಹಸ ಈ ಕರ್ಕಾಟಕ ರಾಶಿಯವರು ಮಾಡಬಾರ್ದು ಅಂತ. ಹಾಗೆ ಈ ರಾಶಿಯವರಿಗೆ ಪಂಚಮ ಭಾವದಲ್ಲಿ ವಿಶೇಷವಾಗಿ ಶುಕ್ರ ಮತ್ತು ರಾಹು ಇದ್ದಾರೆ. ಅಂದರೆ ನವಮ ಭಾವದಲ್ಲಿ, 9ನೇ ಭಾವ ಅಂತ ಹೇಳ್ತೀವಿ. 9ನೇ ಭಾವದಲ್ಲಿ ರಾಹು ಮತ್ತು ಶುಕ್ರ ಇದ್ದಾರೆ. ಆದರೆ ರಾಹುವಿನ ದೃಷ್ಟಿ ಈ ರಾಶಿ ಮೇಲೆ ಬೀಳುತ್ತೆ. ಈ ರಾಹುವಿನ ದೃಷ್ಟಿ ಈ ರಾಶಿ ಮೇಲೆ ಬೀಳುವಾಗ ಏನಾಗ್ಬಿಡುತ್ತೆ, ಒಂದು ಸ್ವಲ್ಪ ನಿಮಗೆ ಭಾಗ್ಯದಲ್ಲಿ ಕೊರತೆಗಳಾಗಿದ್ದರೂ ಸ್ವಲ್ಪ ಯಾವುದೋ ಒಂದು ಸ್ತ್ರೀ, ಅಂದರೆ ನಿಮ್ಮ ಕುಟುಂಬದಲ್ಲಿ ವರಿಷ್ಠ ಒಂದು ತಾಯಿ ಆಗಬಹುದು, ಅಜ್ಜಿ ಆಗಬಹುದು, ಅಥವಾ ನಿಮಗೆ ತುಂಬ ಪ್ರೀತಿಸ್ತಕ್ಕಂಥ ಒಂದು ಜೀವ ಅದು ಸ್ವಲ್ಪ ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳುವಂಥ ಸಂದರ್ಭ ಕಾಣುತ್ತೆ. ಅವ್ರಿಗೋಸ್ಕರ ನೀವು ತುಂಬ ಸಮಯವನ್ನು ಮತ್ತು ಧನವನ್ನು ವ್ಯಯ ಮಾಡುವಂಥ ಕಾಲ ಬರುತ್ತೆ. ಇದನ್ನು ತಾವು ಗಮನದಲ್ಲಿಟ್ಟುಕೋಬೇಕು, ಅದಕ್ಕೆ ತಯಾರಿ ನಡೆಸ್ಕೋಬೇಕು, ಪೂರ್ವ ತಯಾರಿ ಅಂತ ಹೇಳ್ಬೋದು.
ಇದನ್ನು ತಾವು ಮಾಡಬೇಕು. ಯಾಕಂದರೆ ಕುಜ ಬಂದ್ಬಿಟ್ಟು ಗುರು ನಕ್ಷತ್ರ ಮತ್ತು ಬುಧ ನಕ್ಷತ್ರದಲ್ಲಿ ಈ ಮಾಸದಲ್ಲಿ ಹೋಗ್ತಾನೆ. ನಕ್ಷತ್ರಗಳು ಅಂತ ಹೇಳಿದ್ರೆ ಪುನರ್ವಸು ಮತ್ತು ಪುಷ್ಯ ನಕ್ಷತ್ರದಲ್ಲಿ ಹೋಗ್ತಕ್ಕಂಥ ಕುಜನಾಗಿರೋದ್ರಿಂದ ಈ ಗುರುವಿನ ನಕ್ಷತ್ರದಲ್ಲಿ ಹೋಗುವಾಗ ಸಹಜವಾಗಿ ಮತ್ತು ಬುಧನ ನಕ್ಷತ್ರದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಹೋಗುವಾಗ ಕುಜನು ಆದಷ್ಟು ಸಹಜವಾದ ರೀತಿಯಲ್ಲಿ ನಿಮಗೆ ವ್ಯಯವನ್ನು ಕೊಡ್ತಕ್ಕಂಥವನಾಗ್ತಾನೆ. ಕಾರಣ ಏನಂದರೆ 12ನೇ ಮನೆಯಲ್ಲಿ ಒಂದು ಒಳ್ಳೆಯ ಕೆಲಸಕ್ಕಾಗಿ ನೀವು ಧನವನ್ನು ವ್ಯಯ ಮಾಡ್ತೀರಾ, ಅಥವಾ ಯಾವುದೋ ಜೀವವನ್ನು ಕಾಪಾಡೋದಕ್ಕೋಸ್ಕರ ಮಾಡ್ತೀರಾ, ಯಾರಿಗೂ ರಕ್ಷಣೆ ಮಾಡೋದಕ್ಕೋಸ್ಕರ ಹಣವನ್ನು ಖರ್ಚು ಮಾಡ್ತೀರಾ ಅಂತ ಒಂದು ಯೋಗ ಭಾಗ್ಯ ನಿಮ್ಮ ಭಾಗ್ಯದಲ್ಲಿ ಬರುತ್ತೆ. ಅದಕ್ಕೆ ಮಾನವೀಯತೆ ಅಥವಾ ಮನುಷ್ಯತ್ವ, ನಿಮ್ಮಲ್ಲಿ ಇರ್ತಕ್ಕಂಥ ಹೃದಯ ಒಂದು ವೈಶಾಲ್ಯತೆಯನ್ನು ಎತ್ತಿ ತೋರಿಸುವಂಥ ಸದವಕಾಶ ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಲ್ಲಿ ನಿಮಗೆ ಬರ್ತಕ್ಕಂಥ ಅಷ್ಟಮದಲ್ಲಿ ಶನಿ ಇದ್ದಾನೆ ನೋಡಿ. ಈ ಅಷ್ಟಮದಲ್ಲಿ ಶನಿ ಕರ್ಕಾಟಕ ರಾಶಿಗೆ ಬಂದಾಗ ಏನಾಗ್ಬಿಡುತ್ತೆ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಂತ ಕೂಡ ಹೇಳ್ತೀವಿ. ನಾಲ್ಕರಲ್ಲಿ ಬಂದಾಗ ಅರ್ಧಾಷ್ಟಮ, ಅಷ್ಟಮದಲ್ಲಿ ಬಂದಾಗ ಎಂಟನೇ ಶನಿ. ಎಂಟನೇ ಶನಿ ಈ ಮೃತ್ಯು ಭಯವನ್ನು ತೋರಿಸ್ತಾನೆ. ಕೆಲವೊಂದು ಸಾರಿ ಸಣ್ಣ ಪುಟ್ಟ ಅಪಘಾತಗಳು ನಡೆಯುವಂಥದ್ದು. ಆದರೆ ಇಷ್ಟು ದಿವಸದವರೆಗೂ ವಿಶೇಷವಾಗಿ 2 ವರ್ಷ ಕಾಲ ತುಂಬ ಅನುಭವಿಸಿದ್ದೀರ. ಆ ವಿಷಯದಲ್ಲಿ ಸಹಜವಾದ ರೀತಿಯಲ್ಲಿ ಪೆಟ್ಟು, ಸಹಜವಾದ ಶಾರೀರಿಕ ಕಷ್ಟಗಳು ನಿಮ್ಮ ಜೀವನದಲ್ಲಿ ಬಂದಿದೆ. ಆದರೂ ಕೂಡ ಅದನ್ನು ಹೆದರಿಸಿ ನಿಲ್ಲುವಂತಹ ಸಾಮರ್ಥ್ಯ ಈ ಕರ್ಕಾಟಕ ರಾಶಿಯವರಿಗಿದೆ. ಕಾರಣ ಇಲ್ಲಿ ಗುರುವಿನ ಪ್ರಭಾವ ನಿಮಗೆ ಸ್ವಲ್ಪ ಚೆನ್ನಾಗಿ ಬೀಳುತ್ತೆ. ಗುರು ಸಹಜವಾಗಿ ಬಲವನ್ನು ಕೊಡ್ತಾನೆ, ಏಕಾದಶದಲ್ಲಿ ಆಗಿರೋದ್ರಿಂದ ತುಂಬ ಬಲವನ್ನು ಕೊಡ್ತಾನೆ. ಆದರೂ ಅದರ ನಂತರ ಮೂರನೇ ಮನೆ ಅಂದರೆ ನಿಮ್ಮ ಪರಾಕ್ರಮ ಭಾವದ ಮೇಲೆ ಗುರು ದೃಷ್ಟಿ ಇರುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಸಪ್ತಮ ಭಾವದ ಮೇಲೆ ವಿಶೇಷವಾಗಿ ಗುರು ದೃಷ್ಟಿ ಇರುತ್ತೆ. ಅಂದರೆ ಗುರುವಿನ ನವಮ ದೃಷ್ಟಿ ಅಂತ ಕೂಡ ಹೇಳ್ತೀವಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದರ ನಂತರ ನಿಮಗೆ ಪಂಚಮ ಭಾವ ಅಂದರೆ ಕರ್ಕಾಟಕ ರಾಶಿಯಿಂದ ಪಂಚಮ ಭಾವದ ಮೇಲೆ ಗುರು ದೃಷ್ಟಿ ಇರುತ್ತೆ. ಮಕ್ಕಳ ವಿವಾಹವಾದ ಕಾರ್ಯಗಳಲ್ಲಿ ಹೆಚ್ಚಿನ ಮುತುವರ್ಜಿ ತಗೊಳ್ಳೋ ಯೋಗ ಬರುತ್ತೆ. ಈ ಮಾಸದಲ್ಲಿ ಅಂಥದ್ದಂಥ ಸಂದರ್ಭಗಳು ಬಂದರೆ ವಿವಾಹವಾದಿಗಳು ಮಾಡಬಹುದು, ಶುಭ ಕಾರ್ಯ ನಡೆಯುವಂಥ ಚಿಂತನೆಗಳನ್ನು, ಅದ್ರ ಬಗ್ಗೆ ನೀವು ಯೋಜನೆಗಳನ್ನು ಹಾಕ್ಕೊಳ್ಳುವಂಥ ಸಮಯ ಫೆಬ್ರವರಿ ಮಾಸ, ಮಾಘ ಮಾಸದಲ್ಲಿ ಉಂಟು. ಇಂಥ ಒಂದು ಕಾಲಕ್ಕೆ ಈ ಕರ್ಕಾಟಕ ರಾಶಿಯವರು ಸಾಕ್ಷಿ ಆಗ್ತಾರೆ ಈ ಮಾಸದಲ್ಲಿ. ಜೊತೆಗೆ ಕುಟುಂಬದ ಕೆಲವು ಜವಾಬ್ದಾರಿಗಳಿಂದ ಮುಕ್ತರಾಗ್ತೀರಿ ನೀವು ಅಂತ ಹೇಳ್ಬೋದು ಈ ಮಾಸದಲ್ಲಿ. 15ನೇ ತಾರೀಕಿನ ನಂತರದಲ್ಲಿ ಸೂರ್ಯನು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ ಶನಿ ಮತ್ತು ಇದರಲ್ಲಿ ಅಂದರೆ ಶನಿ ಜೊತೆಯಲ್ಲಿ ಸೂರ್ಯನು ಹೋಗ್ತಾ ಇದ್ದಾನೆ ಅಷ್ಟಮಕ್ಕೆ. ಹಾಗೇನಾಗುತ್ತೆ, ಈ ಕುಂಭರಾಶಿಗೆ ಸೂರ್ಯನು ಹೋದಾಗ ಪಿತೃ ಬಾಧೆಗಳಾಗಬಹುದು. ಅಂದರೆ ನಿಮಗೇನಾಗುತ್ತೆ, ತಂದೆ ಆರೋಗ್ಯ ಕೆಡುವಂಥದ್ದಾಗಬಹುದು, ತಾಯಿ ಆರೋಗ್ಯ ಕೆಡುವಂಥದ್ದಾಗಬಹುದು, ಮಾನಸಿಕ ಸಮತೋಲನೆ ಕಳ್ಕೊಳ್ಳುವಂಥದ್ದಾಗಬಹುದು, ಅನಾರೋಗ್ಯದ ಒಂದು ಪರಮಾವಧಿ ಅಂತ ಹೇಳ್ತೀವಿ. ಯಾಕಂದರೆ ಕುಜ ಬೇರೆ ನಿಮ್ಮ ಲಗ್ನಕ್ಕೆ ನಿಮ್ಮ ರಾಶಿಗೆ ಬಂದುಬಿಡ್ತಾನೆ ಪುಷ್ಯ ನಕ್ಷತ್ರದಲ್ಲಿ. ಅಂಥ ಒಂದು ಕಾಲದಲ್ಲಿ ಕೂಡ ನಿಮಗೆ ಸ್ವಲ್ಪ ನೀಚನಾಗತಕ್ಕಂಥ ಕುಜ ಆಗಿರೋದ್ರಿಂದ ಈ ಕುಜ ಮತ್ತು ಶನಿಗಳಲ್ಲಿ, ಸೂರ್ಯ ಮತ್ತು ಶನಿಗಳಲ್ಲಿ ಮತ್ತೆ ಷಡಾಷ್ಟಕ ಯೋಗ ಪ್ರಾಪ್ತಿ ಆಗುತ್ತೆ. ಇಂಥ ಒಂದು ಕಾಲ ಇದ್ದಾಗ ಈ ಮಾಸದ ಕೊನೆಯ ಭಾಗದಲ್ಲಿ ಸ್ವಲ್ಪ ಆರ್ಥಿಕ ಧನಹಾನಿ, ಆಕಸ್ಮಿಕ ಅಪಘಾತಗಳು ಅಥವಾ ಆಪರೇಷನ್ ಮಾಡುವಂಥ ಸಂದರ್ಭಗಳು, ಅಂದರೆ ಯಾವುದೋ ಒಂದು ಸಣ್ಣ ಗಡ್ಡೆಯನ್ನು ಯಾವುದೋ ಒಂದು ಶರೀರದಲ್ಲಿ ಬಂದು ಅದನ್ನು ಆಪರೇಷನ್ ಮಾಡಲೇಬೇಕು ಅನ್ನತಕ್ಕಂಥ ತೀರ್ಮಾನ ತಗೊಳ್ಳುವಂಥದ್ದು ಕೆಲವೊಬ್ಬರಿಗೆ ಮಾತ್ರ. ಯಾಕೆಂದರೆ ಅವ್ರ ಜಾತಕದಲ್ಲಿ ಕುಜ ಚೆನ್ನಾಗಿದ್ದರೆ ಈ ದೋಷದಿಂದ ಸ್ವಲ್ಪ ವಿಮುಕ್ತಿ ಆಗುತ್ತೆ, ಶನಿ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತಾನೆ. ಆದರೆ ಎರಡೂ ಗ್ರಹಗಳು, ಸೂರ್ಯನೂ ಚೆನ್ನಾಗಿದ್ಬಿಟ್ರೆ ತೊಂದರೆ ಆಗೋದಿಲ್ಲ ಮತ್ತು ತಲೆಗೆ ಪೆಟ್ಟು ಬೀಳುವಂಥ ಸೂಚನೆಗಳಾಗಬಹುದು. ಗಮನಿಸಿ, ನರಗಳ ದೌರ್ಬಲ್ಯತೆಗಳು ತಲೆಯಿಂದನೇ ಪ್ರಾಪ್ತಿ ಆಗುತ್ತೆ. ಯಾಕಂದರೆ ಆ ಮೆದುಳಿನಲ್ಲಿರತಕ್ಕಂಥ ನರಗಳು ಯಾವುದೋ ಒಂದು ಸ್ವಲ್ಪ ಸಣ್ಣ ಡ್ಯಾಮೇಜ್ ಆದರೂ ಆ ನರಗಳಿಂದ ಪುರವಠ ಆಗ್ತಕ್ಕಂಥ, ಅಂದರೆ ಸರ್ಕ್ಯುಲೇಷನ್ ಆಗ್ತಕ್ಕಂಥ ರಕ್ತದ ಒಂದು ಕೊರತೆ ಆದಾಗ ಆ ನರಗಳು ಆ ಭಾಗವನ್ನು ನ್ಯೂನ್ಯತೆ ಮಾಡುತ್ತೆ. ಇಂಥ ಒಂದು ಸಂದರ್ಭಕ್ಕೆ ರಕ್ತದಕ್ಕೆ ಸಂಬಂಧಪಟ್ಟಂಥ ದೋಷಗಳಿಂದ ಮುಕ್ತರಾಗಬೇಕು ಅಂತ ಹೇಳಿ, ಯಾಕಂದರೆ ಕರ್ಕಾಟಕ ರಾಶಿಯವರು ರಕ್ತದ ದೋಷ ಬರುವಂಥದ್ದಾಗುತ್ತೆ. ಅದು ಶನೀಶ್ವರನಿಗೆ ನರಗಳ ದೋಷಕ್ಕೆ ಪ್ರಾಪ್ತಿ ಮಾಡ್ತಾನೆ. ಇಂಥ ಒಂದು ಅಪಘಾತಗಳು ನಡೆದೇ ಇರುವಾಗ ನೋಡ್ಕೊಳ್ಳುವಂಥ ಪ್ರಯತ್ನ ಈ ಮಾಸದಲ್ಲಿ ಕರ್ಕಾಟಕ ರಾಶಿಯವ್ರಿಗೆ ಬೇಕು. ಕರ್ಕಾಟಕ ರಾಶಿಯವರು ಈ ಮಾಸದಲ್ಲಿ ಮಾಡುವಂಥ ಉಪಾಯ ಏನು ಅಂತ ಹೇಳಿದರೆ, ಮುಖ್ಯವಾಗಿ ಶಿವನ ಆಲಯದಲ್ಲಿ ಹೋಗಬೇಕು. ಯಾಕಂದರೆ ಈ ಪಂಚಮ ಭಾವಾಧಿಪತಿ, ನಿಮ್ಮ ರಾಶಿಯ ಪಂಚಮ ಭಾವಾಧಿಪತಿ ಬಂದು ಕುಜ ಆಗ್ತಾನೆ. ಲಕ್ಷ್ಮೀ ನಾರಸಿಂಹ ದೇವರ ದರ್ಶನ ತಾವು ಮಾಡಬೇಕಾಗುತ್ತೆ. ಲಕ್ಷ್ಮೀ ನಾರಸಿಂಹ ದೇವರ ದರ್ಶನ ಮಾಡೋದ್ರ ಜೊತೆಗೆ ಅಲ್ಲಿ ಯಾವುದೋ ಒಂದು ರೀತಿಯ ಒಂದು ಹೋಮ ಅಗ್ನಿ ಅಥವಾ ಒಂದು ಹವನವನ್ನು ಮಾಡುವಂಥ ಪ್ರಯತ್ನ ನೀವು ಮಾಡಬೇಕು. ಅಥವಾ ಪರಶಿವನಿಗೆ ಅಲ್ಲಿರ್ತಕ್ಕಂಥ ದೇವರಿಗೆ ಜಲಾಭಿಷೇಕವನ್ನು ತಾವು ಮಾಡುವಂಥದ್ದಾಗಬೇಕು, ಅಥವಾ ಅಭಿಷೇಕವನ್ನು ಕೊಡುವಂಥದ್ದಾಗ್ಬೋದು, ಪಂಚಾಮೃತ ಅಭಿಷೇಕಗಳನ್ನು. ಇದನ್ನು ತಾವು ಈ ಮಾಸದಲ್ಲಿ ಒಂದು ಬರುವಂಥ 3 ವಾರಗಳು, 4 ವಾರಗಳು ಏನಿರುತ್ತೆ ತಾವು ಮಾಡೋದರಿಂದ ಕರ್ಕಾಟಕ ರಾಶಿಯವರಿಗೆ ಬರ್ತಕ್ಕಂಥ ಈ ದೋಷಗಳಿಂದ ಮುಕ್ತರಾಗ್ತೀರಾ, ಆದಷ್ಟು ಅಪಘಾತದಿಂದ ಮುಕ್ತರಾಗ್ತೀರಾ ಅಂತ ಹೇಳ್ತಾ ಮತ್ತೊಮ್ಮೆ ಭೇಟಿಯಾಗೋಣ ಕರ್ಕಾಟಕ ರಾಶಿಯವರು. ನಮಸ್ಕಾರ.